Yo. Sets. ಬೆಂಗಳೂರಿನ ಮೆಟ್ರೋ ಮ್ಯಾಜಿಕ್ನಿಂದ ಹಿಡಿದು ವಿಧಾನಸೌಧದ ಹಿಸ್ಟರಿವರೆಗೆ ಏನೇನ್ ಆಗ್ತಿದೆ ಅಂತ ಒಂದ್ ರೌಂಡ್ ನೋಡ್ಕೊಂಡು ಬರೋಣ... Check it. Yo! ಇದು ಗಂಧದ ಗುಡಿ, ಇದು ನಮ್ಮ ಕರುನಾಡು ಹೊಸ ದಾಖಲೆಗಳ ನಡುವೆ ಸಾಗು ಹಾಡು! ಸಿದ್ದರಾಮಣ್ಣನ ಹವ, ಮೆಟ್ರೋ ರೈಲಿನ ಜವ ಟ್ರಾಫಿಕ್ ಮಧ್ಯೆ ನಾವೇ ಇಲ್ಲಿ ಅಸಲಿ ನವ ಯುವ! Namma Karnataka, ಇದು ನಮ್ಮ ಕರ್ನಾಟಕ ಇದು ನಮ್ಮ ಕರ್ನಾಟಕ ಇದು ನಮ್ಮ ಕರ್ನಾಟಕ! ಇತಿಹಾಸದ ಪುಟದಲ್ಲಿ ಇವತ್ತು ದೊಡ್ಡ ಸುದ್ದಿ ಸಿದ್ದರಾಮಣ್ಣನ ಹೆಸರಲ್ಲಿ ಈಗ ದಾಖಲೆಯ ಬುದ್ಧಿ! ದೇವರ ಅರಸು ಕಾಲದ ಆ ರೆಕಾರ್ಡ್ ಬೈತು ಅತಿ ಹೆಚ್ಚು ಕಾಲ ಆಳಿದ ಸಿಎಂ ಪಟ್ಟ ಇವತ್ತೇ ಸಿಕ್ತು! ಮೈಸೂರು ಮಣ್ಣಿನ ಮಗ, ಗ್ಯಾರಂಟಿಗಳ ಸರದಾರ ಕಲ್ಯಾಣ ರಾಜ್ಯಕ್ಕೆ ಇವರೇ ಈಗ ಭದ್ರ ಆಧಾರ! ಅಭಿಮಾನಿಗಳ ಹಬ್ಬ, ನಾಟಿ ಕೋಳಿ ಊಟದ ಸದ್ದು ಬದಲಾಗೋ ರಾಜಕೀಯಕ್ಕೆ ಜನರ ಬೆಂಬಲ ಮದ್ದು! Namma Karnataka, ಇದು ನಮ್ಮ ಕರ್ನಾಟಕ ಇದು ನಮ್ಮ ಕರ್ನಾಟಕ ಇದು ನಮ್ಮ ಕರ್ನಾಟಕ! ಬೆಂಗಳೂರು ಸಿಟಿ ನೋಡು ಈಗ ಗ್ಲೋಬಲ್ ಫೇಮಸ್ ಆದ್ರೆ ಟ್ರಾಫಿಕ್ಗೆ ಸಿಕ್ಕಿಲ್ಲ ಇನ್ನು ಯಾವುದೇ ಥಾಮಸ್! ಕಾಮರಾಜ ರಸ್ತೆ ಓಪನ್ ಆಯ್ತು ಆರು ವರ್ಷದ ನಂತರ ಮೆಟ್ರೋ ಕಾಮಗಾರಿಗೆ ಬಿದ್ದಿತ್ತು ಅಲ್ಲಿ ದೊಡ್ಡ ಅಂತರ ಎಲ್ಲೆಲ್ಲೂ ವಲ್ ಹತ್ತು ಹೊಸ ಪ್ರಾಜೆಕ್ಟ್ ಈ ವರ್ಷವಾದ್ರೂ ಸಿಗುತ್ತಾ ನಮಗೆ ಕ್ಲಿಯರ್ ರೂಟ್ ವಿಕಾಸ್ ಕುಡಿಯೋ ಪ್ಲಾನು ಬಿರಿ ವಿ ಎಸ್ ಸದ್ದು ಮಳೆಯಾದ್ರೆ ಸಾಕು ರಸ್ತೆಗೆ ಬೀಳುತ್ತೆ ಗುಂಡಿಯ ಮುದ್ದು! Namma Karnataka, ಇದು ನಮ್ಮ ಕರ್ನಾಟಕ ಇದು ನಮ್ಮ ಕರ್ನಾಟಕ ಇದು ನಮ್ಮ ಕರ್ನಾಟಕ! ಇಪ್ಪತ್ತ ನಾಲ್ಕು ಸಾವಿರ ಸರ್ಕಾರಿ ಹುದ್ದೆಗಳ ಸುಗ್ಗಿ ಯುವಕರು ರೆಡಿ ಇದ್ದಾರೆ ಎಕ್ಸಾಮ್ ಬರೆಯೋಕೆ ನುಗ್ಗಿ! ಆದರೆ ಮೈಸೂರಿನಲ್ಲಿ ಬಂಬು ಬೆದರಿಕೆ, ಸಣ್ಣದೊಂದು ಆತಂಕ ಪೊಲೀಸರ ಗಾವಲು ಇದೆಲ್ಲ ನಮಗೆ ಕೆರೆದು ಮಕ ದರ್ಬಾರ್ ಹಾನರ್ ಕಿಲ್ಲಿಂಗ್ ಮನಸ್ಸು ಕದಡೋ ಸಮಾಚಾರ ಬದಲಾಗಲಿ ಜನರ ಮನಸ್ಸು, ಬಿಡಲಿ ಈ ಕ್ರೂರ ವಿಚಾರ! ಉತ್ತರ ಕರ್ನಾಟಕಕ್ಕೆ ಬೇಕು ಇನ್ನೂ ಅಭಿವೃದ್ಧಿಯ ಬೆಳಕು ಎಲ್ಲರೂ ಒಂದಾಗಿ ಬೆಳೆಸೋಣ ಈ ಕನ್ನಡದ ಹೊಳಕು! ಇದು ನಮ್ಮ ಕರ್ನಾಟಕ, ಇದು ನಮ್ಮ ಕರ್ನಾಟಕ ಇದು ನಮ್ಮ ಕರ್ನಾಟಕ ಇದು ನಮ್ಮ ಕರ್ನಾಟಕ! ಇದು ಬರೀದ ಅಲ್ಲ, ಇದು ನಮ್ಮ ನಾಟದೇರಿ ಪ್ರತಿ ದಿನವೂ ಇಲ್ಲಿ ಹೊಸ ಆಸೆಗಳದೆ ಸವಾರಿ! ಕನ್ನಡ ಉಳಿಸಿ, ಕರ್ನಾಟಕ ಬೆಳೆಸಿ!
Peace out. Twitter Majestic.